ಶ್ರೀಮಾತೆ ಶಾರದಾದೇವಿಯವರ ಸಾಮಾಜಿಕ ಕಳಕಳಿ ಬಹಳ ದೊಡ್ಡದು, ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಶ್ರೀಮಾತೆ ಶಾರದಾದೇವಿಯವರು ಹೊಂದಿದ್ದ ಸಾಮಾಜಿಕ ಕಳಕಳಿ ತುಂಬಾ ದೊಡ್ಡದು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಶ್ರೀಮಾತೆಯವರು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ನೀಡ್ತಾ ಇದ್ರು, ಎಲ್ಲ ಪ್ರೋತ್ಸಾಹಿಸ್ತಾ ಇದ್ರು. ಸದಾ ಕಾರ್ಯನಿರತರಾಗಿರುವುದರಿಂದ ಕೆಟ್ಟ ಆಲೋಚನೆಗಳು ಮನಸ್ಸಿನಲ್ಲಿ ಸುಳಿಯೋದಿಲ್ಲ ಅಂತ ಶಾರದಾದೇವಿಯವರು ಸಂದೇಶವನ್ನ ಪ್ರತಿಯೊಬ್ಬರು ಪಾಲಿಸಬೇಕು ಅಂತ ತಿಳಿಸಿದರು. ಈ ಸತ್ಸಂಗದ ಆರಂಭದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಗೆ ಸಾಮೂಹಿಕ ಭಜನೆ, ದಿವ್ಯತ್ರಯರಿಗೆ ಮಂಗಳಾರತಿ, ಕುಮಾರಿ ಪ್ರತೀಕ್ಷಾ ಅವರಿಂದ ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳ ಪಠಣ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ Rudraswamy, P S Manikya Satyanarayan, Yashoda Prakash, Geetha Venkatesh Reddy, Anvika, Chetan, Sudeep, Channakeshava, Bhavana, Kavitha, Rashmi Vasanth, Yashasvi, C S Bharathi, Chandrashekar, Pankaja, D Kaveri, Suresh, Sumana ಸೇರಿದಂತೆ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಹೇಳ್ತಾರೆ, ಇಲ್ಲ, ರಾಧೆ ಇನ್ನೂ ದೊಡ್ಡವಳಾಗಿಲ್ಲ, ಚಿಕ್ಕವಳೇ ಅವಳು, ಅವಳು ಶಾಲೆಗೆ ಹೋಗ್ಲಿ. ಅವಳ ಪತಿಯ ಊರು ಇದೆಯಲ್ಲ, ಅದು ತುಂಬ ಹಿಂದುಳಿದ ಗ್ರಾಮ. ಇವಳು ಓದು ಬರಹ ಕಲಿತು ಕಸೂತಿ ಕಲೆ ಇವನ್ನೆಲ್ಲ ಕಲ್ತ್ಕೊಂಡು ತನ್ನ ಪತಿಯ ಊರಿಗೆ ಹೋದರೆ ಅಲ್ಲಿ ಆ ಹಳ್ಳಿಯ ಮುಗ್ಧ ಹೆಣ್ಮಕ್ಳಿಗೆ ಇವಳು ಪಾಠ ಹೇಳ್ಕೊ ಹೇಳಿಕೊಡ್ಬಹುದು, ಕರಕುಶಲ ವಿದ್ಯೆ, ಕಸೂತಿ ಇದನ್ನೆಲ್ಲ ಹೇಳ್ಕೊಡ್ಬಹುದು. ಅದರಿಂದ ರಾಧಿ ಶಾಲೆಗೆ ಹೋಗ್ಲಿ ಅಂತ ಶ್ರೀಮಾತೆಯವರು ಹೇಳ್ತಾರೆ. ರಾಧಿ ಶಾಲೆಗೆ ಹೋಗಿ ಎಷ್ಟು ಉದ್ಧಾರ ಆದ್ಲು, ಅವಳು ತನ್ನ ಪತಿಯ ಊರಲ್ಲಿ ಎಷ್ಟು ಉದ್ಧಾರ ಮಾಡಿದ್ಲು, ಆ ಕಥೆಯೆಲ್ಲ ನಮಗೆ ಗೊತ್ತಿದೆ. ಆದರೆ ಶ್ರೀಮಾತೆಯವರಿಗೆ ವಿದ್ಯಾಭ್ಯಾಸದ ವಿಷಯದಲ್ಲಿ ಎಷ್ಟು ನಂಬಿಕೆ ಇತ್ತು ಅನ್ನುವುದು ಅವರ ಈ ಮಾತುಗಳಿಂದ ಗೊತ್ತಾಗುತ್ತೆ. ಅವತ್ತಿನ ದಿನಗಳಲ್ಲಿ ಜನ ಓದು ಬರಹಕ್ಕೆ ಮಹತ್ವ ಕೊಟ್ಟೇ ಇರಲಿಲ್ಲ. ಹುಡುಗಿಯರಷ್ಟೇ ಅಲ್ಲ, ಹುಡುಗರು ಕೂಡ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಇರಲಿಲ್ಲ. ಅಂತಹ ದಿನಗಳಲ್ಲೇ ಶ್ರೀಮಾತೆಯವರು ಪ್ರತಿಯೊಬ್ಬ ಹೆಣ್ಮಕ್ಳು ಓದು ಬರಹ ಕಲಿಬೇಕು, ಕರಕುಶಲ ಕಲೆಗಳನ್ನು, ಕಸೂತಿಯನ್ನು ಕಲ್ತ್ಕೊಳ್ಬೇಕು, ತನ್ಮೂಲಕ ಅವರು ಮುಂದೆ ಸ್ವಾವಲಂಬಿಗಳಾಗಬೇಕು, ಇನ್ನೊಬ್ಬರ ಮೇಲೆ ಅವಲಂಬಿಸಿಕೊಂಡು ಇರುವಂತೆ ಆಗಬಾರ್ದು ಅಂತನ್ನುವ ಕಾಳಜಿಯನ್ನು ವಹಿಸ್ತಾರೆ. ಜಯರಾಂಬಾಟಿಯಲ್ಲಿ ಶ್ರೀಮಾತೆಯವರ ಮನೆಗೆ ಒಬ್ಬಳು.